ಸ್ನೇಹಿತರೆ, ಈ ಒಂದು ಆಟೋ ಮಾರಾಟಕ್ಕಿದೆ. ಯಾರಿಗಾದರೂ ಬೇಕಾಗಿದ್ದಲ್ಲಿ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಕೊಟ್ಟಿದ್ದೇನೆ, ಆ ನಂಬರ್ಗೆ ನೀವು ಕರೆ ಮಾಡಿ ಓನರ್ ಜೊತೆ ನೀವು ಮಾತಾಡಿಕೊಂಡು ಇದ ಒಂದು ಈ ರೇಟು ಏನು ಬಗೆಹರಿಸಿಕೊಂಡು ನೀವು ತೆಗೆದುಕೊಳ್ಬೋದು. ಯಾರಿಗಾದರೂ ಇದು ಅಪ್ಪೆ ಆಟೋ, ಇದು 2020ರ ಮಾಡಲು. ಈ ಒಂದು ಏನು ಇನ್ಸೂರೆನ್ಸು ಮತ್ತು ಪಾಸಿಂಗು ಎಲ್ಲನೂ ಕೂಡ ನೀವು ಆಟೋದ ಓನರ್ ಜೊತೆ ಮಾತಾಡ್ಕೊಳ್ಳಿ. ಇದು ಲೊಕೇಶನ್ ಬಂದು, ಈ ಆಟೋ ಇರೋ ಲೊಕೇಶನ್ ಬಂದು ಯಾದಗಿರಿ ಜಿಲ್ಲೆ ಶಾಪುರ ತಾಲೂಕಿನ ಗ್ರಾಮದಲ್ಲಿ, ಶಾಪುರ ತಾಲೂಕಿನ ರಾಜಾಪುರ್ ಬಿ ಗ್ರಾಮದಲ್ಲಿ ಇರುವಂಥದ್ದು. ಯಾರಿಗಾದರೂ ಒಂದು ಅಪ್ಪೆ ಆಟೋ ಹುಡುಕಾಡ್ತಾ ಇದ್ರಿ ಅಂತಂದ್ರೆ ಈ ಒಂದು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವಂಥ ಒಂದು ನಂಬರ್ಗೆ ಕರೆ ಮಾಡುವ ಮುಖಾಂತರ ಆ ಓನರ್ ನಂಬರ್ನ ಡಿಸ್ಕ್ರಿಪ್ಷನಲ್ಲಿ ನಾನು ಕೊಟ್ಟಿರ್ತೀನಿ. ಆ ನಂಬರ್ಗೆ ನೀವು ಕರೆ ಮಾಡಿ ಆಟೋದ ಇನ್ನೂ ಹೆಚ್ಚಿನ ಒಂದು ಮಾಹಿತಿ ನೀವು ಪಡ್ಕೊಳ್ಬೋದು. ಈ ವಿಡಿಯೋನ ನೋಡ್ತಾ ಇರುವಂಥವ್ರು ಆದಷ್ಟು ಈ ರೀತಿ ವಿಡಿಯೋ ಮಾಡ್ತಾ ಇರುವಂಥದ್ದು ಅಗತ್ಯವಿದ್ದವರಿಗೆ ಶೇರ್ ಮಾಡಿ. ಹಾಗೆ ಈ ಹೆಚ್ಚಿನ ಇನ್ಫಾರ್ಮೇಷನ್ ನಿಮಗೆ ಬೇಕಾಗಿದ್ದಲ್ಲಿ ಡಿಸ್ಕ್ರಿಪ್ಷನಲ್ಲಿ ದಯವಿಟ್ಟು ನಂಬರ್ ಕೊಟ್ಟಿದ್ದೀನಿ, ದಯವಿಟ್ಟು ಚೆಕ್ ಮಾಡಿಕೊಂಡು ಆ ನಂಬರ್ಗೆ ಕರೆ ಮಾಡಿ ನೀವು ಓನರ್ ಜೊತೆ ಸಂಪೂರ್ಣವಾಗಿ ಮಾಹಿತಿಯನ್ನು ಪಡೆದುಕೊಳ್ಬೋದು. ಸ್ನೇಹಿತರೆ, ಇದು ಅಪ್ಪೆ ಆಟೋ ಬಂದು ಇದು ಇನ್ಸೂರೆನ್ಸು ಇದೆ ಅಂತ ಹೇಳಿದ್ದಾರೆ. ನೀವು ಹೆಚ್ಚಿನ ಮಾಹಿತಿ ಅವರ ಹತ್ರನೇ ಕೇಳಿಕೊಳ್ಬೇಕಾಗತ್ತೆ. ಹಾಗೆಯೇ ನಮ್ಮ ಚಾನಲ್ ಇದೇ ರೀತಿ ಹೆಚ್ಚಿನ ಯಾರಾದರೂ ಆಟೋ ಮಾರಾಟ ಮಾಡೋದ್ರಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ, ಫೋಟೋನ ಕಳಿಸಿಕೊಡಿ. ಹಾಗೆ ಈ ಓನರ್ ಜೊತೆ ಮಾತಾಡಿ ಏನಂತ ಕಮೆಂಟ್ ಮಾಡಿ.